ನಮ್ಮ ರಾಜ್ಯ ಸರ್ಕಾರಕ್ಕೆ ಮಲತಾಯಿ ಧೋರಣೆ ಆಗ್ತಾ ಇದೆ. ಬಹಳಷ್ಟು ಯೋಜನೆ ಜೊತೆ ಸೇರಿ ಈ ಒಂದು ಮೂವತ್ತೈದು ಸಾವಿರ ಹೊರೆನೂ ನಮ್ಮ ಮೇಲೆ ಬಿದ್ದರೆ ಏನಾಗ್ಬೋದು? ಯಾಕಂದರೆ ಎರಡು ಸಾವಿರ ಇಪ್ಪತ್ತ್ಮೂರ ಕೇಂದ್ರ ಬಜೆಟ್ನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಶಿಫಾರಸು ಮಾಡಲಾದ ಅನುದಾನ ಐದು ಸಾವಿರ ಮುನ್ನೂರು ಕೋಟಿ ಬಂದಿದ್ದು ಏನೂ ಇಲ್ಲ. ಹದಿನೈದನೇ ಹಣಕಾಸು ಆಯೋಗದಲ್ಲಿ ಶಿಫಾರಸು ಮಾಡಲಾದ ವಿಶೇಷ ಅನುದಾನ, ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಸುಮಾರು ಬಾರಿ ಹೇಳಿದ್ದಾರೆ, ಐದು ಸಾವಿರ ನಾನ್ನೂರ ತೊಂಬತ್ತೈದು ಕೋಟಿ ಬಂದಿದ್ದು ಶೂನ್ಯ. ಹದಿನೈದನೇ ಹಣಕಾಸು ಆಯೋಗದಲ್ಲಿ ಆರು ಸಾವಿರ ಕೋಟಿ ಬೆಂಗಳೂರು ಅಭಿವೃದ್ಧಿಗಾಗಿ ಪೆರಿಫರಲ್ ರಿಂಗ್ ರೋಡ್ ಬರಬೇಕಾಗಿತ್ತು, ಬಂದಿದ್ದು ಏನೂ ಇಲ್ಲ. ಹದಿನೈದು ಹಣಕಾಸು ಆಯೋಗದಲ್ಲಿ ಶಿಫಾರಸು ಮಾಡಲಾದ ಆರೋಗ್ಯ ಅನುದಾನ ಒಂದು ಸಾವಿರ ಆರುನೂರ ಎಂಬತ್ಮೂರು ಕೋಟಿ ಅಂತ ಬಂದಿದ್ರೆ ಅವರು ಕೇವಲ ಬಿಡುಗಡೆ ಮಾಡಿದ್ದು ಎಂಟುನೂರ ಒಂಬತ್ತು ಕೋಟಿ. ಇನ್ನೂ ಒಂದು ಎಂಟುನೂರು ಕೋಟಿ ನಮ್ಗೆ ಏನು ಬರಬೇಕಾಗಿತ್ತೆ, ಆ ನಮ್ಮ ಭಾಗದ ಜನರಿಗೆ ಅನ್ಯಾಯ. ಮತ್ತು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಹತ್ತು ಸಾವಿರ ಐನೂರು ಕೋಟಿ ಬರಬೇಕಾಗಿತ್ತು, ಬಂದಿದ್ದು ಕೇವಲ ಒಂಬತ್ತು ಸಾವಿರ ಐನೂರು. ನಗರ ಸ್ಥಳೀಯ ಸಂಸ್ಥೆಗಳಿಗೆ ಶಿಫಾರಸು ಮಾಡಲಾದ ಅನುದಾನ ಐದು ಸಾವಿರ ಇನ್ನೂರ ಹದಿನೈದು, ಬಂದಿದ್ದು ನಾಲ್ಕು ಸಾವಿರ. ಹದಿನೈದನೇ ಹಣಕಾಸು ಆಯೋಗದಲ್ಲಿ ತೆರಿಗೆ ಹಂಚಿಕೆ ಸೂತ್ರದ ಬದಲಾವಣೆಯಿಂದ ನಷ್ಟ ಎಂಬತ್ತು ಸಾವಿರ ಕೋಟಿ. ಇದು ಜನರಿಗೆ ಗೊತ್ತಾಗಲ್ಲ, ನಾವು ಹೇಳಬೇಕಾಗ್ತದೆ. ಎನ್ ಡಿ ಆರ್ ಎಫ್ ಬೇಡಿಕೆಗೆ ಕೇಳಿದ್ದು ಹದಿನೆಂಟು ಸಾವಿರ ನೂರ ಎಪ್ಪತ್ತೊಂದು ಕೋಟಿ, ಬಂದಿದ್ದು ಕೇವಲ ಹತ್ತು ಸಾವಿರ ಒಂಬೈನೂರ ಏಳು ನಷ್ಟ.